ಇದನ್ನು ಪನ್ನೀರ್ ಬುರ್ಜಿ ಅಥವಾ ಕರಿ ಅಂತ ಏನು ಬೇಕಾದರೂ ನೀವು ಹೆಸರಿಡ್ಬೋದು. poornashri srushtiಗೆ ಸ್ವಾಗತ. ನಾನು ಇದರಲ್ಲಿ 1 ಟೇಬಲ್ ಸ್ಪೂನ್ ಅಂದರೆ ಇದು ಬಡಿಸೋ ಚಮಚ ಅಷ್ಟು ಕಡಲೆ ಹಿಟ್ಟು ತಗೊಂಡು ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಅಷ್ಟೇ. ಹುರಿದಿರೋ ಕಡಲೆ ಹಿಟ್ಟನ್ನು ಇದಕ್ಕೆ ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನೋಡಿ, ಇದರಲ್ಲಿ ಕಸೂರಿ ಮೇಥಿ ಅಂತ ಹೇಳ್ತಾರಲ್ಲ ಅದು, ಧನಿಯಾ ಪುಡಿ, ಗರಂ ಮಸಾಲ ಪುಡಿ, ಅರಿಶಿನ ಅದನ್ನು ಕೂಡ ಹಾಕ್ಕೊಳ್ತೀನಿ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಮೊಸರು, ಅಷ್ಟೇ ಸ್ವಲ್ಪ ಹಾಲನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದನ್ನೆಲ್ಲ ಬೆರೆಸ್ಕೊಳ್ಳೋಣ. ಅದಕ್ಕೆ ಮತ್ತೆ ಬಾಣಲೆಯನ್ನು ಕಾಯೋಕ್ಕಿಟ್ಟು ಒಂದು ಸ್ವಲ್ಪ ತುಪ್ಪನ ಹಾಕಿ ಚೆನ್ನಾಗಿ ಕಾಯಿಸೋಣ. ಚೆನ್ನಾಗಿ ಬಿಸಿ ಆಗಲಿ ಇದು. ಕಾದಿರೋ ತುಪ್ಪಕ್ಕೆ ಈ ಮೆಣಸಿನ ಪುಡಿನ, ಅಚ್ಚ ಮೆಣಸಿನ ಪುಡಿನ ಹಾಕ್ಕೊಳ್ಳೋಣ. ಚೆನ್ನಾಗಿ ಬಣ್ಣ ಬರಬೇಕು ಅಂದರೆ ಕಾಶ್ಮೀರಿ ಮಿರ್ಚಿ ಏನಾದರೂ ಇಟ್ಕೊಂಡು ಈಗ ಒಲೆ ಆರಿಸ್ಬಿಡ್ತೀನಿ. ಕಾಶ್ಮೀರಿ ಮಿರ್ಚಿ ಅಂತ ಬರುತ್ತೆ, ಅದನ್ನು ಬೇಕಾದ್ರೆ ಹಾಕ್ಕೋಬಹುದು. ಅದನ್ನು ಇವಾಗ ಈ ಇದಕ್ಕೆ ಎಲ್ಲ ಹಿಟ್ಟೆಲ್ಲ ಹಾಕಿಟ್ಕೊಂಡಿದ್ವಲ್ಲ, ಮೊಸರು ಹಾಲು ಎಲ್ಲ ಅದಕ್ಕೆ ಹಾಕ್ಕೊಳ್ಳೋಣ. ಕಲಸೋಣ. ಈಗ ಅದೇ ಬಾಣಲಿಗೆ ಒಂದು ದೊಡ್ಡ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮೊದಲು ಅಷ್ಟೇ ನಾನು ತುಪ್ಪ ತೋರಿಸಿದ್ನಲ್ಲ, ಅದನ್ನು ಕೂಡ ಈ ತುಪ್ಪದ ಬದಲು ಎಣ್ಣೆ ಹಾಕ್ಕೋಬಹುದು. ಇದಕ್ಕೆ ಇವಾಗ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಇದೊಂದು ಸ್ವಲ್ಪ ಸಿಡಿದ ಮೇಲೆ ಅದಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ಳೋಣ. ಸ್ವಲ್ಪ ಹುರಿಯೋಣ. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಹೆಚ್ಕೊಂಡಿರೋದು ಅಥವಾ ನಿಮ್ಮ ಹತ್ರ ಪೇಸ್ಟ್ ಹಾಕ್ತೀವಿ ನೀವು ಉಪಯೋಗಿಸ್ತೀರಿ ಅಂದರೆ ಪೇಸ್ಟನ್ನು ಕೂಡ ಹಾಕ್ಕೋಬಹುದು. ಇದನ್ನು ಹಾಕಿ ಸ್ವಲ್ಪ ಹುರಿಯೋಣ. ಇವಾಗ ಈರುಳ್ಳಿನ ಇಷ್ಟೇ ಹುರಿದ್ರೆ ಸಾಕು ಅಂತ ಅನ್ನೋರು ಇಷ್ಟಕ್ಕೆ ಬಿಡ್ಬೋದು, ಇಲ್ಲ ಇನ್ನೂ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಅಂದ್ರೂ ಮಾಡಬಹುದು. ಇದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಇಷ್ಟಾದಮೇಲೆ ಇವಾಗ ಇದಕ್ಕೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚಿರೋದೊಂದು ಟೊಮೆಟೊ ಒಂದು ಸುತ್ತು ಹುರಿದುಬಿಟ್ಟು ಇದಕ್ಕೆ ಪಾವ್ ಭಾಜಿ ಮಸಾಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದನ್ನು ಹಾಕ್ತಾಯಿದ್ದೀನಿ. ಒಂದು ಸುತ್ತು ಚೆನ್ನಾಗಿ ಟೊಮೆಟೊ ಸ್ವಲ್ಪ ಮೆತ್ತಗಾಗಲಿ. ಟೊಮೆಟೊ ತೇವ ಇರೋದ್ರಿಂದ ಇದು ಮಸಾಲೆ ಸಿಯೋದಿಲ್ಲ. ಉಪ್ಪನ್ನು ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಪನ್ನೀರ್ ಹಾಕೋದಕ್ಕೆ ಉಪ್ಪು ಜಾಸ್ತಿ ಹಿಡಿಸೋದಿಲ್ಲ, ನಾನು ಅದನ್ನು ಅವಾಗವಾಗಲೇ ಹೇಳ್ತಾ ಇರ್ತೀನಿ. ಉಪ್ಪು ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ಹುರಿಯೋಣ. ಇವಾಗ ಇದಕ್ಕೆ ನಾವು ಕಡಲೆ ಹಿಟ್ಟಿಗೆ ಹಾಲು, ಮೊಸರು, ಮಸಾಲೆ ಎಲ್ಲ ಹಾಕಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಹಾಕ್ಕೊಳ್ಳೋಣ. ಇದನ್ನು ಈಗ ಕರಿನ ಸ್ವಲ್ಪ ನೀರಾಗಿ ಮಾಡಬೇಕು ಅಂದರೆ ಇನ್ನು ಸ್ವಲ್ಪ ಹಾಲು ಮೊಸರು ಜಾಸ್ತಿ ಹಾಕ್ಕೊಂಡಿರ್ಬೋದು. ನಾನು ಸ್ವಲ್ಪ ಡ್ರೈ ಆಗಿ ಮಾಡ್ತಾಯಿದ್ದೀನಿ. ಬಟ್ಟಿಗೆ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಬಗ್ಗಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ಸಣ್ಣ ಉರಿಲಿ ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸೋಣ. ಬೇಕಿದ್ದರೆ ಇನ್ನು ಸ್ವಲ್ಪ ಹಾಲು ಅಥವಾ ನೀರು ಹಾಕ್ಕೋಬೋದು, ಇದು ನಿಮಗೆ ಗಟ್ಟಿ ಅನಿಸಿದ್ರೆ.
ನೀರು ಹಾಕ್ಕೊಳ್ತೀನಿ. ಇಷ್ಟು ಹಾಕಿ ಒಂದು 5 ನಿಮಿಷ ಮುಚ್ಚಿಡೋಣ. ಈಗ ಮುಚ್ಚಿರೋದನ್ನು ತೆಗಿತಾ ಇದ್ದೀನಿ. ಈಗ ಇದಕ್ಕೆ ನಾವು ಪನ್ನೀರನ್ನು ಪುಡಿ ಮಾಡಿ ಹಾಕ್ಕೋಬಹುದು. ನಾನು ಮನೆಯಲ್ಲೇ ಪನ್ನೀರ್ ಮಾಡಿಟ್ಕೊಂಡಿದ್ದೆ. ಇದನ್ನು ಚೆನ್ನಾಗಿ ಪುಡಿ ಪುಡಿ ಮಾಡಿ ಹಾಕೋಣ. ಇದು ಒಂದು ಸುತ್ತು ಹುರಿದು ಆಮೇಲೆ ನಮಗೆ ಎಷ್ಟು ನೀರಾಗಬೇಕಾಗುತ್ತೋ ಅಷ್ಟು ನೀರನ್ನು ಹಾಕ್ಕೊಳ್ಬಹುದು. ಈಗ ಅದೇ ಪಾತ್ರೆಗೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಅದಕ್ಕೆ ನೀರು ಹಾಕ್ಕೊಂಡೆ. ಇವಾಗ ಸ್ವಲ್ಪ ಮತ್ತೆ ಹಾಗೆ ಕುದಿಸೋಣ. ಕುದಿಸೋದ್ರಲ್ಲಿ ಇನ್ನೊಂದು ಸ್ವಲ್ಪ ಗಟ್ಟಿಯಾಗುತ್ತೆ. ನೀರಾಗಬೇಕಂದ್ರೆ ಇನ್ನೊಂದು ಸ್ವಲ್ಪ ಇದಕ್ಕೆ ಇವಾಗಲೇ ನೀರು ಹಾಕ್ಕೋಬಹುದು. ಈಗ ನೋಡಿ, ಜಿಡ್ಡು ಬಿಟ್ಕೊಳ್ತಾ ಇದೆ. ಆ ಕೆಂಪು ಮೆಣಸಿನ ಪುಡಿ ಮಾತ್ರ ಕಾಶ್ಮೀರಿ ಮಿರ್ಚಿ ಹಾಕಿದ್ರೆ ಇನ್ನೂ ಬಣ್ಣ ತುಂಬ ಆಕರ್ಷಕವಾಗಿ ಕೆಂಪಾಗಿ ಬರುತ್ತೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿ. ಇದನ್ನು ಈಗ ನೀವು ಹೀಗೆ ತಿನ್ನಬಹುದು ಅಥವಾ ನಿಮ್ಗೆ ಬೇಕಿದ್ರ ಜೊತೆಗೆ ರೋಟಿ, ನಾನ್, ಪೂರಿ, ಕರಿ ಯಾವುದ್ರ ಜೊತೆಗೆ ಬೇಕಾದರೂ ನೆಂಚ್ಕೊಂಡು ತಿನ್ನಬಹುದು.